ಕಣಿವೆ ರಾಜ್ಯ ಕಾಶ್ಮೀರ ಭೂಲೋಕದ ಸ್ವರ್ಗ ಅಂತ ಕರೀತಾರೆ, ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೀತಾರೆ. ನಮ್ಮ ದೇಶದ ಹಲವು ರಾಜ್ಯದ ಪ್ರವಾಸಿಗರು ಸೇರಿದಂತೆ ಬೇರೆ ಬೇರೆ ದೇಶದ ಹಲವಾರು ರಾಜ್ಯದ ಪ್ರವಾಸಿಗರು ಕೂಡ ದಂಡೋಪದಂಡಾಗಿ ಕಾಶ್ಮೀರಕ್ಕೆ ಹೋಗ್ತಾರೆ. ಕಾರಣ ಅಲ್ಲಿ ಪ್ರಕೃತಿ ಸೌಂದರ್ಯವನ್ನ ವೀಕ್ಷಣೆ ಮಾಡಲಿಕ್ಕೆ. ಇಂತಹ ಪ್ರಕೃತಿ ಸೌಂದರ್ಯವನ್ನ ನೋಡುವಂತಹ ಸಂದರ್ಭದಲ್ಲೇ ಉಗ್ರರು ಆಗಾಗ ಟಾರ್ಗೆಟ್ ಮಾಡ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಕಾಶ್ಮೀರ ಶಾಂತಿಯುತವಾಗಿ ಮಾರ್ಪಾಡಾಗ್ತಾ ಇತ್ತು. ಅದರ ಬೆನ್ನಲ್ಲೇ ನಿನ್ನೆ ಟಾರ್ಗೆಟ್ ಕಾಶ್ಮೀರವನ್ನ ಮಾಡಿದ್ದಾರೆ. ಎಸ್, ಇದೇ ಈ ಹೊತ್ತಿನ ವಿಶೇಷ ಟಾರ್ಗೆಟ್ ಕಾಶ್ಮೀರ. ನಾನು ಸಚಿನ್ ಹೆಮ್ಮಕ್ಕಿ. ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ. ಬಾರಾಮುಲ್ಲಾ ಪ್ರದೇಶದಲ್ಲಿ ಉಗ್ರರು ಉಡೀಸ್, ಇಬ್ಬರನ್ನ ಹೊಡೆದುರುಳಿಸಿದ ಭಾರತೀಯ ಸೇನೆ, ಕೆಲ ವೆಪನ್ಗಳನ್ನ ವಶಕ್ಕೆ ಪಡೆದು ಕಾರ್ಯಾಚರಣೆ. ಪ್ರವಾಸಿಗರ ಸ್ವರ್ಗ ಕಾಶ್ಮೀರದಲ್ಲಿ ರಕ್ತದೋಕುಳಿ, ಭಯೋತ್ಪಾದಕರ ಗುಂಡಿನ ದಾಳಿಗೆ 28 ಮಂದಿ ಬಲಿ, ಅಧಿಕಾರಿಗಳಿಂದ 18 ಮೃತದೇಹಗಳ ಗುರುತು ಪತ್ತೆ. ಶ್ರೀನಗರದ ಆಸ್ಪತ್ರೆಗೆ ಸಚಿವ ಸಂತೋಷ್ ಲಾಡ್ ಭೇಟಿ, ದಾಳಿಯಲ್ಲಿ ಮೃತಪಟ್ಟ ಕನ್ನಡಿಗರ ಮರಣೋತ್ತರ ಪರೀಕ್ಷೆ, ಇಂದೇ ಮೃತದೇಹಗಳು Karnataka ಕ್ಕೆ ರವಾನೆ. ಸೌದಿಯಿಂದ ಬರ್ತಾ ಇದ್ದಂತೆ ಮೋದಿ ಮೀಟಿಂಗ್, ಉಗ್ರರ ಸಂಹಾರಕ್ಕೆ ಅಜಿತ್ ದೋವಲ್ ಜೊತೆ ಸಭೆ, ಗಾಯಾಳುಗಳ ಭೇಟಿಗೆ ಮುಂದಾದ ಅಮಿತ್ ಶಾ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣ, ಸಹಾಯವಾಣಿ ತೆರೆದ Karnataka ಪ್ರವಾಸೋದ್ಯಮ ಇಲಾಖೆ, ಪ್ರವಾಸಕ್ಕೆ ಹೋದವರ ಮಾಹಿತಿ ಸಂಗ್ರಹ. ಕಾಶ್ಮೀರ ಅಂದ್ರೆ ರೋಮಾಂಚನ, ಕಾಶ್ಮೀರ ಅಂದ್ರೆ ಭೂಲೋಕದ ಸ್ವರ್ಗ, ಕಾಶ್ಮೀರ ಅಂದ್ರೆ ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತ ಸಾಕಷ್ಟು ಜನ ಅಲ್ಲಿಗೆ ಟೂರ್ ಹೋಗ್ತಾ ಇರ್ತಾರೆ. ಅಲ್ಲಿಯ ಪ್ರವಾಸ ಮಾಡಿ ಅಲ್ಲಿಯ ಪ್ರಕೃತಿಯ ಸೌಂದರ್ಯವನ್ನ ಸವಿತಾ ಇರ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಬಹುತೇಕ ಕಡಿಮೆನೇ ಆಗಿತ್ತು. ಈ ಹಿಂದೆ ಸೈನಿಕರ ಮೇಲೆ ದಾಳಿ ಆಗ್ತಾ ಇತ್ತು, ಸೈನಿಕರ ಮೇಲೆ ಗುಂಡಿನ ಚಕಮಕಿ ನಡೆಸ್ತಾ ಇದ್ರು, ಸೈನಿಕರ ವಾಹನಗಳನ್ನು ಸುಟ್ಟು ಹಾಕ್ತಾ ಇದ್ರು. ಹಾಗಾಗಿ ಭಯ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಭಯ ಇಲ್ಲದೆ ನಿರ್ಭೀತಿಯಿಂದ ನಮ್ಮ ಕನ್ನಡಿಗರೂ ಸೇರಿದಂತೆ ನಮ್ಮ ರಾಷ್ಟ್ರದ ಬೇರೆ ಬೇರೆ ರಾಜ್ಯದ ಪ್ರವಾಸಿಗರು ಸೇರಿದಂತೆ ಬೇರೆ ಬೇರೆ ರಾಷ್ಟ್ರದ ಪ್ರವಾಸಿಗರು ಕೂಡ ಕಾಶ್ಮೀರಕ್ಕೆ ಸಾಗರೋಪಾದಿಯಾಗಿ ಹೋಗ್ತಾ ಇದ್ರು. ಆದರೆ ನಿನ್ನೆ ವಿಧಿಯಾಟ ಬೇರೆನೇ ಇತ್ತು. ಮಠ ಮಠ ಮಧ್ಯಾಹ್ನ ಪಹಲ್ಗಾಮ್ ಎನ್ನುವಂತಹ ಒಂದು ಸುಂದರ ಪ್ರದೇಶದಲ್ಲಿ ಗುಂಡಿನ ಚಕಮಕಿ ನಡೆದಿದೆ. ಹಾಗಾದ್ರೆ ಉಗ್ರರು ಮತ್ತೆ ಕಾಶ್ಮೀರವನ್ನ ಟಾರ್ಗೆಟ್ ಮಾಡಿದ್ರ ಅನ್ನುವಂತಹ ಅನುಮಾನಗಳು ಕೂಡ ಈಗ ಸಾಕಷ್ಟು ವ್ಯಕ್ತವಾಗ್ತಾ ಇದ್ದಾವೆ. ಅದನ್ನ ಇವತ್ತಿನ ಈ ಚರ್ಚಾ ಕಾರ್ಯಕ್ರಮದಲ್ಲಿ ವಿಸ್ತೃತವಾದಂತಹ ಚರ್ಚೆಯನ್ನ ಮಾಡ್ತಾ ಹೋಗೋಣ.
ಇವತ್ತಿನ ಈ ಚರ್ಚಾ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯವಾದಿ ಆಗಿರುವಂತಹ ರಶ್ಮಿ ಪ್ರಭುಲಿಂಗಪ್ಪ ಬಂದಿದ್ದಾರೆ. ಅವ್ರನ್ನ ಬಹಳ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ರಶ್ಮಿ ಅವರೇ, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಪ್ರೀತಿಯ ಸ್ವಾಗತ.
ನಮಸ್ತೆ.
ಎಸ್, ನಾವು ಸಣ್ಣಲ್ಲಿಂದ ಇವತ್ತಿನವರೆಗೂ ಕೂಡ ಕೇಳ್ಕೊಂಡು ಬರ್ತಾ ಇರೋದು, ಕಾಶ್ಮೀರದಲ್ಲಿ ಉಗ್ರರು ಅಟ್ಟಹಾಸ ಮೆರಿತಾ ಇದ್ದಾರೆ, ಕಾಶ್ಮೀರಕ್ಕೆ ಲಗ್ಗೆ ಇಡ್ತಾ ಇದ್ದಾರೆ, ಕಾಶ್ಮೀರವನ್ನ ವಶಪಡಿಸ್ಕೊಳ್ಳಲಿಕ್ಕೆ ಹವಣಿಸ್ತಾ ಇದ್ದಾರೆ.
ಹೌದು ಹೌದು
ಆದ್ರೆ ಕಾಶ್ಮೀರ ನಮ್ದು ಅಂತ ನಾವು ಸಣ್ಣ ಮಕ್ಕಳಿಂದ ಪಠ್ಯಪುಸ್ತಕದಿಂದ ಓದ್ತಾನು ಕಾಶ್ಮೀರ ನಮ್ದ ಪಾಕಿಸ್ತಾನದ, ನಮ್ದ ಪಾಕಿಸ್ತಾನದ ಅಂತ ಒಂದು ಡೌಟ್.
ಹೌದು.
ಎಸ್, ಈ ಕಾಶ್ಮೀರ ಸುಂದರ ಕಣಿವೆ, ಇದು ನಿಜಕ್ಕೂ ಭಾರತದ್ದೇ. ಆದರೆ ಇಂತಹ ಕಾಶ್ಮೀರವನ್ನು ಯಾಕೆ ಟಾರ್ಗೆಟ್ ಮಾಡಬೇಕು ಉಗ್ರರು ಅಂತ?
ನಾಡಿನ ಸಮಸ್ತ ಜನತೆಗೆ ನಮಸ್ಕಾರಗಳು. ಸರ್, ಇವಾಗ ನೀವು ಹೇಳ್ತಾ ಇದ್ರಿ ಒಂದು ಸ್ವರ್ಗ ಅಂತಾನೆ ಹೇಳ್ಬೋದು, ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಎಲ್ಲ ಕರೆಕ್ಟಾಗಿ ಹೇಳಿದ್ರಿ ಸರ್.
ಹೌದು, ಖಂಡಿತ ಎಸ್ ಎಸ್,
ಸೊ ಇಂಥ ಒಂದು ಪ್ರದೇಶದಲ್ಲಿ ಸಡನ್ ಆಗಿ ಒಂದು ಮಟ್ಟ ಮಟ್ಟ ಮಧ್ಯಾಹ್ನ ಎಲ್ಲರೂ ಆರಾಮಾಗಿ ಒಂದು ಟ್ರಿಪ್ಪಲ್ಲಿ ಬಂದಿದ್ದಾರೆ. ನಾವೆಷ್ಟೋ ನ್ಯೂಸ್ಗಳನ್ನ ನೋಡಿದ್ವಿ, ಕಪಲ್ಸ್ ಬಂದಿದ್ರು, ಒಂದು ಹನಿಮೂನಿಗೆ ಬಂದಿದ್ದಾರೆ, ಯಾರು ಊಹೆನೂ ಮಾಡ್ಕೊಳಕ್ ಆಗಲ್ಲ.
ಹೌದು, ಖಂಡಿತ. ಹ್ಮ್
ಸೊ ದಂಪತಿಗಳು ಶಿವಮೊಗ್ಗದಿಂದ, ಹಾವೇರಿಯಿಂದ, ನಾನು ಬಹಳಷ್ಟು ನ್ಯೂಸ್ಗಳನ್ನ ನೋಡಿದೆ.
ಹ್ಮ್ ಹ್ಮ್ ಇನ್ನು ಬೆಂಗಳೂರಿಂದ ಕೂಡ ಹೋಗಿದ್ದಾರೆ.
ಬಹಳ ಬೇಸರ ಆಗತ್ತೆ. ಹೌದು, ಬೆಂಗಳೂರಿಂದ ಕೂಡ ಹೋಗಿದ್ದಾರೆ.
ಹ್ಮ್
ಈ ತರ ಒಂದು ಘೋರ ಕೃತ್ಯ ಯಾರು ಊಹಿಸ್ಕೊಂಡಿರ್ಲಿಲ್ಲ.
ಹ್ಮ್
ಕಾಶ್ಮೀರ್ದು ನೀವು ಹೇಳ್ದಂಗೆ ಯಾವಾಗ್ಲೂ ಜಗಳ ಇದ್ದಿದ್ದೆ, ಆದ್ರೆ ಇತ್ತೀಚೆಗೆ ಒಂದಿಷ್ಟು ಟೂರಿಸಮ್ ಇದಕ್ಕೆಲ್ಲ ಒಂದು ಪ್ರಾಮುಖ್ಯತೆಯನ್ನ ಕೊಟ್ಟಿದ್ರು.
ಹ್ಮ್ ಹ್ಮ್
ಅದ್ರ ಮೇಲೆ ಮತ್ತೆ ಕಣ್ಣು ಹಾಕಿದ್ದಾರೆ. ಇದಕ್ಕೆ ಅದೇ ಮಾತೇ ಬರ್ತಾ ಇಲ್ಲ.
ಇನ್ನು ಕಾಶ್ಮೀರಕ್ಕೆ ತುಂಬಾ ಇನ್ಕಮ್ ಹೋಗೋದೇ ಟೂರಿಸಮ್ ಇಂದ.
ಹೌದು ಹೌದು
ಎಷ್ಟು ಪ್ರವಾಸಕ್ಕೆ ಹೋಗ್ತಾರೆ ಅಷ್ಟು ಸ್ವತಃ ಟೂರಿಸಂಗೆ ಕತ್ತರಿ ಹಾಕುವಂತ ಪ್ರಯೋಗ ಉಗ್ರರಿಂದ ಆಗ್ತಾ ಇದೆ.
ಹೌದು. ಇದು ಒಂದು ದೇಶದ ಒಳಗಿರೋರೇ ಈ ತರ ಒಂದು ಬರ್ತಾ ಇದೆಯೋ ಗೊತ್ತಿಲ್ಲ ಗುಮಾನಿಗಳು.
ಅಲ್ಲ, ಒಂದು ಮಾತಿದೆ ರಶ್ಮಿ ಅವರೇ, ನಮಗೆ ಯಾವಾಗ್ಲೂ ಅಪ್ಪ ಆಗುತ್ತೆ ಅಂತ.
ಸತ್ಯ ಸರ್,
ಆ ಮಾತು ಇಲ್ಲೇನಾದ್ರೂ ನಿಜ ಆಗಿರ್ಬೋದಾ ಅಂತ?
ಬಹಳಷ್ಟು ಒಂದು 100% ಅಂತಾನೆ ಹೇಳ್ಬೋದು.
ಹ್ಮ್
ಯಾಕಂದ್ರೆ ಈಗ ಒಂದು ವಕ್ಫ್ ಆಕ್ಟ್ ಅಂತ ಬಂತು, ಹಾಗೆ ಒಂದಿಷ್ಟು ಬಾಂಗ್ಲಾದೇಶ ಆಗಿರ್ಬೋದು, ಬೆಂಗಾಲ್, ಎಲ್ಲ ಕಡೆ ಇದೊಂದು ಗಲಾಟೆಗಳು ನಿಮಗೆ ಗೊತ್ತು, ಧಾರ್ಮಿಕ ಗಲಾಟೆಗಳಂತಾನೆ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಸೇರಿ ಕಾಶ್ಮೀರಿಗೆ ಜಾಸ್ತಿ ಹೊಡೆತ ಬೀಳ್ತಾನೆ ಇದೆ. ಆದ್ರೆ ಅದೇ ಒಂದು ಟೂರಿಸಂ ಸ್ಪೇಸ್ ಅಲ್ಲಿ ತುಂಬಾ ಹೆಸರು ಮಾಡ್ತಿದ್ದಂತ ಒಂದು ಜಾಗ ಏನೋ ಡೆವಲಪ್ ಆಗ್ತಾ ಇತ್ತು.
ಹ್ಮ್
ಎಲ್ಲರೂ ಆರಾಮಾಗಿ ಹೋಗಿ ಒಂದಿಷ್ಟು ಟೂರಿಸಂ ಅಥವಾ ಒಂದು ಟೂರಿಸ್ಟ್ ಆಗಿದ್ರಿಂದ ಆರಾಮಾಗಿ ರಿಲ್ಯಾಕ್ಸ್ ಆಗಿ ಬರೋಣ ಅಂತ ಹೋಗಿದ್ರು, ಸೌಂದರ್ಯವನ್ನ ಸವಿಲಿಕ್ಕೆ ಹೋಗ್ತಾ ಇದ್ರು.
ಹ್ಮ್ ಅಲ್ಲಿಯ ಪ್ರಕೃತಿಯ ಸೌಂದರ್ಯವನ್ನ ಸವಿಲಿಕ್ಕೆ ಹೋಗ್ತಾ ಇದ್ರು.
ಅದು ಕೂಡ ಅಲ್ಲಿ ಕಾರು ವೆಹಿಕಲ್ಸ್ ಇರ್ಲಿಲ್ಲ, ಎಲ್ಲ ಪೋನಿ ಅಂದ್ರೆ ಒಂದು ಕುದುರೆನ್ನೇರಿ ಹೋಗ್ಬೇಕಿತ್ತು.
ಹೌದು ಹೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಅದನ್ನ ನೋಡಿ ಸರಿಯಾದ ಸಮಯದಲ್ಲಿ ಮಾಡಿದ್ದಾರೆ ನೋಡಿ.
ಪಹಲ್ಗಾಮ್ ಅನ್ನುವಂಥ ಪ್ರದೇಶಕ್ಕೆ ನಿಜಕ್ಕೂ ವಾಹನಗಳು ಹೋಗೋಕ್ಕಾಗಲ್ಲ, ಕಾಲ್ನಡಿಗೆ ಅಥವಾ ಕುದುರೆಯಲ್ಲಿ ಹೋಗ್ಬೇಕಾಗಿತ್ತು.
ಹೌದು, ಹಾ ಹಾ, ಗುಡ್ಡ ಪ್ರದೇಶ.
ಈ ಕನ್ನಡಿಗರು ಈಗೇನು ಮೃತಪಟ್ಟಿದ್ದಾರಲ್ಲ, ಅವರು ಕೂಡ ಕುದುರೆಯಲ್ಲೇ ಹೋದಂತಹ ಇನ್ಸಿಡೆಂಟ್ ಕೂಡ ನಡೆದಿತ್ತು.
ಹೌದು,
ಬಟ್ ಅವರು ಕೆಲವೊಂದು ವಿಚಾರಗಳನ್ನ ಅಲ್ಲಿ ಹೇಳುವಾಗ ನಿಜಕ್ಕೆ ಕರುಳು ಹಿಂಡಿ ಬರ್ತದೆ.
ಕರೆಕ್ಟ್,
ಯಾಕಂದ್ರೆ ಅಲ್ಲಿಗೆ ಹೋಗಿ ಅನುಭವ, ಅಲ್ಲಿ ಒಂದು ಕಡೆ ಸಂತೋಷ, ಮತ್ತೊಂದು ಕಡೆ ಸಂತೋಷದ ಮರುಕ್ಷಣ ಅಲ್ಲಿ ದುಃಖ, ಎರಡೂ
ನಿಜ ಸರ್. ಹೌದು, ದಂಪತಿಗಳು ಒಂದು ವಿಡಿಯೋ ಮಾಡಿ ಹಾಕ್ತಾರೆ, ಇದು ಒಂದು ಟೂರಿಸಂ ಎಷ್ಟು ಚೆನ್ನಾಗಾಯ್ತು, ಸರ್ವಿಸ್ ಹೇಗಿತ್ತು, ಅದು ಇದು ಅಂತ.
ಹೌದು. ಹ್ಮ್
ಮರುಕ್ಷಣನೇ ಒಂದು ಮಧ್ಯಾಹ್ನದ ಹೊತ್ತೆ ಈ ತರ ಆಗಿದೆ ಅಂದ್ರೆ ಅದು ಗಂಡನ್ನ ಕಣ್ಣೆದ್ರಿಗೆ ಸಾಯಿಸೋದು ಅಂತ ಇದೆಯಲ್ಲ, ಅದು ತುಂಬಾ ಹೇಳಕ್ಕಾಗಲ್ಲ ಸರ್.
ಹ್ಮ್ ಹೌದು. ಹ್ಮ್
ನಾವು ಅನ್ಭವಿಸಿಲ್ಲ, ನಾವು ನೋಡಿಲ್ಲ, ಅವ್ರು ಅನುಭವಿಸಿದವರಿಗೆ ನಾವು ಗೊತ್ತಿರುತ್ತೆ.
ಹ್ಮ್ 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 ಹ್ಮ್
ಇದು ಒಂದು ನಿಜವಾಗ್ಲೂ ಖಂಡನೀಯ ಅಂತಾನೆ ಹೇಳ್ಬೋದು. ಯಾರು ಇದನ್ನ ಹೆಮ್ಮೆ ಅಂತ ಹೇಳಕ್ಕಾಗಲ್ಲ, ಅವ್ರಿಗೇನೋ ಹೆಮ್ಮೆ ಅನ್ಸ್ಬೋದು, ಬಟ್ ಯಾವ ವಿಷಯದಲ್ಲಿ ಅವ್ರನ್ನೇ ಕೇಳ್ಬೇಕಾಗತ್ತೆ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ S S Rashmi, ನಾನು ನಿಮ್ಮನ್ನ ಮತ್ತೆ ಮಾತಾಡಿಸ್ತೀನಿ.
Yes sir, yes sir.
ನಿವೃತ್ತ ಯೋಧರು ಆಗಿರುವಂತಹ ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ. ಅವ್ರನ್ನ ಬಹಳ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಾರಾಯಣ ಸ್ವಾಮಿ ಅವರೇ, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಪ್ರೀತಿಯ ಸ್ವಾಗತ.
ನಮಸ್ಕಾರ ಡಾಕ್ಟರ್ ಯೋಗಿ ನಾರಾಯಣ್.
S Yogi Narayana Swamy ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ.
Thank you.
ಯಾಕಂದ್ರೆ ನೀವು ವೃತ್ತಿಯಲ್ಲಿ ಯೋಧರಾಗಿದ್ರಿ, ಈಗ ನಿವೃತ್ತಿಯನ್ನ ಪಡ್ಕೊಂಡಿರ್ಬೋದು. ಪದೇ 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 ಕಾಶ್ಮೀರವನ್ನ ಉಗ್ರರು ಟಾರ್ಗೆಟ್ ಮಾಡ್ತಾ ಇದ್ದಾಗ ನೀವು ಈಗ ನಿವೃತ್ತಿ ಪಡ್ಕೊಳ್ಳಿ ಅಥವಾ ವೃತ್ತಿಯಲ್ಲೇ ಇರಲಿ, ರಕ್ತ ಕುದ್ದೇ ಕುದಿಯುತ್ತೆ ನಿಮಗೆ.
ಖಂಡಿತ ಖಂಡಿತ
ಖಂಡಿತವಾಗ್ಲೂ ರಕ್ತ ಕುದೀತಾ ಇದೆ ಈ ಕ್ಷಣನೂ ನಿಮಗೆ. ಆದ್ರೆ ಯಾಕೆ ಸರ್ ಈ ತರ ಆಗ್ತಾ ಇದೆ ಅಂತ?
ಸರ್, ಇದು ನಮ್ಮ ಒಬ್ಬರದೇ ಇದು ರಕ್ತ ಕುದೀತಲ್ಲ, ಇಡೀ ಭಾರತನೇ ರಕ್ತ ಕುದೀತದೆ.
ಖಂಡಿತ ಖಂಡಿತ, ಹೌದು ಹೌದು.
ಮತ್ತು ಜೊತೆಗೆ ಇಡೀ ವಿಶ್ವನೇ ನೋಡ್ತಾ ಇದೆ.
ಹ್ಮ್ ಹ್ಮ್ ಹೌದು.
ನೆನ್ನೆ ನೋಡಿರಬೇಕು, ಅಮೆರಿಕದಿಂದ, ರಷ್ಯಾದಿಂದ ಎಲ್ಲ ನಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಇವರು ಟೆರರಿಸಮ್ನ ಯಾರೂ ಲೈಕ್ ಮಾಡ್ತಾ ಇಲ್ಲ.
ಹೌದು. ಹ್ಮ್ ಹ್ಮ್
ಅದಕ್ಕೋಸ್ಕರ ಇವರು ನಮ್ಮ ಮೇಲೆ ಯುದ್ಧ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಸರ್.
ಓಕೆ ಓಕೆ ಓಕೆ.
ಯುದ್ಧ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಎರಡು ಸಾರಿ ಪ್ರೂವ್ ಆಗಿದೆ.
ಹ್ಮ್
ನಾನು 1965 ವಾರ ಆಯಿತು, ಗೆಲ್ಲಕ್ಕಾಗಲಿಲ್ಲ.
ಹ್ಮ್ ಹ್ಮ್ ಓಕೆ.
71 ವಾರ ಆಯಿತು, ನಾನು ಕೂಡ ಇದ್ದೆ, ಗೆಲ್ಲಕ್ಕಾಗಲಿಲ್ಲ.
ಹ್ಮ್
ನಾವು ಅಪ್ರತಿಮವಾದ ಅವ್ರಿಗೆ ರಿಟಾಲಿಯೇಟ್ ಮಾಡಿ ಅವ್ರಿಗೆ ಸೋಲ್ಸ್ ಕಳಿಸಿದ್ವಿ. 90,000 ಸೈನಿಕರನ್ನ, ಕೈದಿಗಳನ್ನ ರಿಲೀಸ್ ಮಾಡಿದ್ವಿ.
ಓಕೆ.
ಅವ್ರಿಗೆ ಆವಾಗಲೇ ಗೊತ್ತಾಯಿತು ನಮ್ಮನ್ನು ಗೆಲ್ಲಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್
ಹಾಗಾಗಿ ಇಂಡೈರೆಕ್ಟಾಗಿ
ಹ್ಮ್ ಹ್ಮ್
ನಮ್ಮನ್ನ ಈ ರೀತಿ ಟೆರರಿಸಮ್ ಮುಖಾಂತರ ನಮ್ಮನ್ನು ಸೋಲಿಸ್ಲಿಕ್ಕೆ, ನಮ್ಮನ್ನು ಹಿಂದೆ ಹಿಂದೆ ಉಳಿಲಿಕ್ಕೋಸ್ಕರ, ನಮ್ಮನ್ನು ಇದು ಈ ಟೆರರಿಸಮ್ ಮುಖಾಂತರ ನಾವು ಜಯಿಸ್ಬೋದು ಅಂತ ತಿಳ್ಕೊಂಡು ಜಸ್ಟ್ ಡಿಸ್ಟರ್ಬೆನ್ಸ್ ಮಾಡ್ತಾರೆ
ಹ್ಮ್ ಓಕೆ. ಹ್ಮ್ ಕೂಡ ಕಾಶ್ಮೀರದ ಕಣಿವೆ ಭಾಗದಲ್ಲಿ ನೀವು ಭಾರತದ ಸೇವೆಯನ್ನ ಮಾಡಿದ್ದೀರಾ, ಭಾರತಾಂಬೆಯ ಸೇವೆಯನ್ನ ಮಾಡಿದ್ದೀರಾ. ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತೇನು ಇನ್ಸಿಡೆಂಟ್ ಆಯ್ತು ನಿನ್ನೆ ಮಧ್ಯಾಹ್ನ, ಪಹಲ್ಗಾಮ್ ಅನ್ನುವಂತಹ ಒಂದು ಸುಂದರವಾದಂತಹ ಪ್ರದೇಶವನ್ನ ನೋಡ್ಲಿಕ್ಕೆ ಹೋದಂತದ್ದು ಜಾಗ, ಆ ಜಾಗದ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ.
ಸರ್. ಅದು ಸ್ಪೆಷಲಿ ಟೂರಿಸಮ್ ಪ್ಲೇಸ್, ಅದು ಟೂರಿಸಮ್ ಮೇಯ್ನ್ ಜಾಗ.
ಎಸ್ ಎಸ್
ಪಹಲ್ಗಮ್ಗೆ ಹೋಗ್ದೆ ಎಲ್ಲರೂ.
ಎಸ್, ಅಂದ್ರೆ ಹುಲ್ಲುಗಾವಲೆಲ್ಲ ಇದೆ ಅನ್ನುವಂಥ ಮಾಹಿತಿ ಇದೆ.
ಹುಲ್ಲುಗಾವಲು, ಬೆಟ್ಟ ನೋಡಲಿಕ್ಕೆ ಸುಂದರವಾಗಿದೆ.
ಹ್ಮ್ ಎಸ್.
ಕಾಶ್ಮೀರ ಏನು ಸ್ವರ್ಗ ಅಂತ ಕಾಣ್ತಾರೋ ಆ ಪಹಲ್ಗಾಮ್ನೇ ಮೊದಲನೇ ಭಾಗ, ಟೂರಿಸಮ್ ಮೇಯ್ನ್ ಪ್ಲೇಸು.
ಹ್ಮ್ ಓಕೆ.
ಅವ್ರಿಗೆಲ್ಲ ಗೊತ್ತಿತ್ತು ಟೂರಿಸಮ್ ಜಾಗದಲ್ಲೇ ಇವೆಲ್ಲ ಮಾಡಿದ್ರೆ ನಮಗೆ ಇವ್ರನ್ನ ಸದೆ ಬೆಳಲಿಕ್ಕೆ ಸಾಧ್ಯ ಅಂತ ಗೊತ್ತಿತ್ತು ಅವ್ರಿಗೆ.
ಹ್ಮ್ ಹ್ಮ್
ಪರ್ಪಸ್ಫುಲಿ ಅವರು ಆ ಜಾಗನ ಟಾರ್ಗೆಟ್ ಮಾಡಿಕೊಂಡು ಆ ಜಾಗನೇ ಇದು ಮಾಡಿಕೊಂಡು ಅಲ್ಲಿನ ಸರ್ಕಾರ ಕೂಡ ರಚನೆ ಆಗಿದೆಯಲ್ಲ, ಅವರು ಕೂಡ ಅವ್ರನ್ನ ಆಗಿತ್ತು.
ಓಕೆ. ಹ್ಮ್ ಹ್ಮ್ ಓಕೆ ಓಕೆ
ಅವರು ಅದೇ ಟೆರರಿಸಮ್ ಪೆವರಲ್ಲಿ ಇರ್ತಕ್ಕಂಥ ಸರ್ಕಾರ ಹುರಿಯತ್ ಕಾನ್ಫರೆನ್ಸ್ ಮಾಡ್ಕೊಂಡಿದ್ದಾರೆ.
ಹೌದು.
ಅವರು ಸ್ವಲ್ಪ ಲೀಸ್ ಕೊಡಿ, ಅವ್ರಿಗೆ ಸ್ವಲ್ಪ ಲಿಬ್ರೇಷನ್ ಕೊಟ್ಬಿಟ್ಟಿದ್ದಾರೆ, ಗೆದ್ದಿದೆ ಅಲ್ವಾ?
ಅಲ್ಲ, ಈ ಸಲ ಅಲ್ಲಿ ಸ್ಥಳೀಯ ಪಕ್ಷನೇ ಗೆದ್ದಿದೆ. ಹ್ಮ್ ಹ್ಮ್
ಮತ್ತು ಸೆಂಟ್ರಲ್ ಗೌರ್ಮೆಂಟ್ನೇ ಬ್ಲೇಮ್ ಮಾಡೋದ್ರ ಬದಲು ಅವ್ರನ್ನೂ ಕೂಡ ಬ್ಲೇಮ್ ಮಾಡಬೇಕು. ಇಬ್ಬರು ರೆಸ್ಪಾನ್ಸಿಬಲ್ ಇದೆ.
ಓಕೆ.
ನಾವು ಎಷ್ಟೇ ಟೆರರಿಸಮ್ನ ಟಾರ್ಗೆಟ್ ಮಾಡಿ ಟೈಟ್ ಸೆಕ್ಯೂರಿಟಿ ಮಾಡಿದ್ರು ಕೂಡ ಆ ಸ್ಟೇಟ್ ಗೌರ್ಮೆಂಟು ಲಿಬ್ರೇಷನಿಂದ ಇದು ನಡೆದಿದೆ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಸರ್, ಈಗ ಪದೇ ಪದೇ ಒಂದು ಪ್ರಶ್ನೆ ಕಾಡ್ತಾ ಇರೋದಂದ್ರೆ, ಈ ಉಗ್ರಗಾರಿಕೆಯನ್ನು ಏನ್ ಮಾಡ್ತಾರಲ್ಲ, ಇದು ನಮ್ಮ ದೇಶದಲ್ಲಿ ಇರಲ್ಲ, ಬೇರೆ ದೇಶದಿಂದ ಬಂದು ಇಲ್ಲಿ ಉಗ್ರತ್ವವನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಹಾಗಾದ್ರೆ ನಮ್ಮ ಇಂಟೆಲಿಜೆನ್ಸಿ ಪವರ್ ಹಾಗಾದ್ರೆ ತುಂಬಾ ವೀಕ್ ಇದೆಯಾ ಅಂತ ಗುಪ್ತಚರ ಇಲಾಖೆ ಹಾಗಾದ್ರೆ?
ಹಂಗಾಗಿ ಇಲ್ಲ ಸರ್, ಸ್ಟ್ರಾಂಗ್ ಇದೆ. ಫಾರ್ ಎಕ್ಸಾಂಪಲ್ ನೋಡಿ, ನಮ್ಮ ಟೆರರಿಸಮ್ ಯಾರ್ಯಾರು ಅಟ್ಯಾಕ್ ಮಾಡಿದ್ರು, ನಮ್ಮ ದೇಶದ ವಿರುದ್ಧ ಮಾಡಿದ್ರು, ಗೊತ್ತಿಲ್ದಂಗೆ ನಮ್ಮ ಒಂದು ಅಮೇರಿಕಾದಲ್ಲಾಗಲಿ ಮತ್ತು ರಷ್ಯಾ, ಪಾಕಿಸ್ತಾನದಲ್ಲಾಗಲಿ ಯಾರ್ಯಾರು ಟೆರರಿಸ್ಟ್ ಮೇನ್ ಮೇನ್ ಹೆಡ್ಗಳಿದು ಅವ್ರನ್ನೆಲ್ಲ ಹೊಡೆದಾಕಿದ್ದಾರೆ.
ಓಕೆ.
ಅದು ನಮ್ಮ ಇಂಟೆಲಿಜೆನ್ಸ್ ಅಂತ ಹೇಳ್ಬೋದು.
ಓಕೆ ಓಕೆ ಎಸ್ ಎಸ್ ಅಲ್ಲಲ್ಲ, ಈಗ ನಿನ್ನೆ ಆಗಿದ್ದ ಇನ್ಸಿಡೆಂಟ್ ಬಗ್ಗೆ ನಾವು ಮಾತಾಡೋದಾದ್ರೆ, ನಿನ್ನೆ ಈಗ ಕಾಶ್ಮೀರದ ಒಂದು ಪಹಲ್ಗಮ್ ಅನ್ನುವಂಥ ಒಂದು ಬ್ಯೂಟಿಫುಲ್ ಪ್ಲೇಸಿಗೆ ಟೂರಿಸಂ ಸಾಕಷ್ಟು ಜನ ನಮ್ಮ ಕನ್ನಡಿಗರು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಭಾಗದಿಂದ ಹೋಗಿದ್ದಾರೆ.
ಯಾರಿಗೂ ಗೊತ್ತಿಲ್ಲ, ಇದುವರೆಗೂ ಹಿಡಿದಿಲ್ಲ ಅದನ್ನು. ಹಾಂ, ಹೋಗಿದ್ರು.
ಹಾಗಾದ್ರೆ ಅಲ್ಲಿ ಉಗ್ರರು ಇದಾರೋ ಇಲ್ವೋ ಅಂತ ಆ ಸ್ಥಳೀಯ ಸರ್ಕಾರಕ್ಕಾದ್ರೂ ಗೊತ್ತಿಲ್ವಾ ಹಾಗಾದ್ರೆ?
ಅವ್ರು ಗೊತ್ತಿರುತ್ತೆ ಇಲ್ಲ ಗೊತ್ತಿಲ್ಲ, ಬಟ್ ಅವ್ರಿಗೂ ಅಷ್ಟು ಜಾಸ್ತಿ ಅವ್ರು ಇಂಟ್ರೆಸ್ಟ್ ತಗೊಂಡಿಲ್ಲ.
ಅದನ್ನ ನಾನು ಕೇಳಿದೆ, ಯಾಕಂದ್ರೆ ಇದು ನಾವು ಈಗ ನೀವು ಹೇಳ್ದಂಗೆ ಸೆಂಟ್ರಲ್ ಗೌರ್ಮೆಂಟ್ಗೆ ಈಗ ಬ್ಲೇಮ್ ಮಾಡಕ್ ಆಗಲ್ಲ, ಬಟ್ ಅಲ್ಲಿ ಸ್ಥಳೀಯ ಸರ್ಕಾರ ಯಾವ್ದಿದೆ ಆ ಸರ್ಕಾರದ ಒಂದು ಜವಾಬ್ದಾರಿ ಅಲ್ವಾ?
ಹಾಂ, ಅವ್ರ ಜವಾಬ್ದಾರಿ ಇತ್ತು. ಅವರು ಟೂರಿಸಮ್ ಜಾಗದಲ್ಲಿ ಅಲ್ಲಿ ಟೆರರಿಸಮ್ ಇದೆ ಅಂತ ಗೊತ್ತಿದ್ದು ಕೂಡ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಅವ್ರು ಮಾಡಿಲ್ಲ. ಅವ್ರು ಮಾಡಬೇಕಾಗಿತ್ತು.
ಎಸ್. ಹ್ಮ್
ಇವರು ಟೂರಿಸಮಿಂದ ನೀವು ಹಣ ಮಾಡೋರು, ಸೆಕ್ಯೂರಿಟಿ ಕೂಡ ಅರೇಂಜ್ಮೆಂಟ್ ಮಾಡಬೇಕಾಗಿತ್ತು.
ಓಕೆ. ಖಂಡಿತ ಖಂಡಿತ.
ಅದನ್ನು ಮಾಡಿಲ್ಲ. ಅದು ರಾಜ್ಯದ ವೈಫಲ್ಯನೇ ಅದು.
ಹ್ಮ್ ಹ್ಮ್ ಹ್ಮ್
ಕೇಂದ್ರಕ್ಕೆ ಹೇಳೋಕ್ಕಾಗಲ್ಲ. ಕೇಂದ್ರದವರು ಬಾರ್ಡರ್ನ ನೋಡ್ಕೋತಿರ್ತಾರೆ ಮಾಮೂಲಿಗೆ.
ಹ್ಮ್ ಹ್ಮ್
ರಾಜ್ಯದಲ್ಲಿ ಟೂರಿಸಮ್ ಡಿಪಾರ್ಟ್ಮೆಂಟ್ ಮಾಡೋರು ಆ ವೈಫಲ್ಯನ ಕರೆಕ್ಟಾಗಿ ಅವರು ಸೆಕ್ಯೂರಿಟಿ ಕೊಡಬೇಕಾಗಿತ್ತು.
ಹ್ಮ್ ಓಕೆ.
ಆಮೇಲೆ ಟೂರಿಸಮ್ ಅಲೌಟ್ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ಈಗ ಏಕಾಏಕಿ ಹಿಂಗೆ ಬಂದ್ಬಿಟ್ಟು ನಮ್ಮ ಟೆರರಿಸಮು ನಮ್ಮ ಇನ್ನೋಸೆಂಟ್ ಪೀಪಲ್ಗಳನ್ನ ಹೊಡೆಯೋದು ತುಂಬ ಅನ್ಯಾಯ.
ಹ್ಮ್
ನಂಗೆ ತುಂಬ ದುಃಖ ಆಗಿದೆ, ನಮಗೊಬ್ಬರಿಗೆಲ್ಲ ಇಡೀ ಭಾರತಕ್ಕೆ ದುಃಖ ಆಗಿದೆ ಈ ರೀತಿ ಮಾಡುವ.
ಓಕೆ. ಹ್ಮ್
ಅದೊಂದು ಬೇರೆ ಒಂದೇ ಕ್ಯಾಟಗರಿನ ಹುಡುಕಿ ಹುಡುಕಿ ಹೊಡಿತಾ ಇರೋದು. ಇದು ಒಂದು ಧಾರ್ಮಿಕ ಯುದ್ಧ ಥರ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಸರಿ ಇಲ್ಲ. ನಾವು ಖಂಡನೆ ಮಾಡಬೇಕು. ನಾವೆಲ್ಲ ಅಖಿಲ Karnataka ಮಾಜಿ ಸೈನಿಕರ ಸಂಘದಿಂದ ಬಂದಿದ್ದೀನಿ.
ಓಕೆ.
ಇಡೀ Karnataka ದ ಎಲ್ಲ ಮಾಜಿ ಸೈನಿಕರು ಮತ್ತು ಸೈನಿಕರ ಪರವಾಗಿ ಇದು ಖಂಡಿತವಾಗಿ ನಾವು ಖಂಡಿಸ್ತೀವಿ.
ಅಲ್ಲ, ಈಗ ನಿನ್ನೆ ಆಗಿರೋ ಇನ್ಸಿಡೆಂಟು ನೀವು ಹೇಳ್ದಂಗೆ ಇದು ಧಾರ್ಮಿಕ ಯುದ್ಧನೇ. ಇದು ಜಾತಿಯನ್ನ ಕೇಳಿದ್ದಾರೆ,
ಧಾರ್ಮಿಕನೇ,
ಹೌದು
ಹೆಸರನ್ನ ಕೇಳಿದ್ದಾರೆ, ನಿಮ್ ಧರ್ಮ ಯಾವುದು ಅಂತ ಕೇಳಿದ್ದಾರೆ, ID card ಕೇಳಿದ್ದಾರೆ, ಇಷ್ಟೆಲ್ಲ ಕೇಳಿ ಹೊಡೆದಿದ್ದಾರೆ ಅಂದ್ರೆ ಇವ್ರ ಉದ್ದೇಶ ಏನು ಅಂದ್ರೆ ನಾವು ಕಾಶ್ಮೀರಕ್ಕೆ ಹೋಗ್ಲೇಬಾರ್ದು, ಹಿಂದೂಗಳು ಬದುಕಲೇಬಾರ್ದು ಅಂತನಾ?
ಧರ್ಮ ಕೇಳಿ ಕೇಳಿ ಹೊಡೆದಿದ್ದಾರೆ. ಹಿಂದೂಗಳನ್ನ ಭಯಪಡಿಸ್ಲಿಕ್ಕೋಸ್ಕರ ಕಾಶ್ಮೀರದಲ್ಲಿ ಯಾರು ಹಿಂದೂಗಳು ಬಂದು ಸೆಟ್ಲ್ ಆಗಬಾರ್ದು,
ಹ್ಮ್ ಹ್ಮ್
ಹೌದು
ಕಾಶ್ಮೀರ ಶಾಂತವಾಗಿರಬಾರ್ದು.
ಹ್ಮ್
370 ತೆಗೆದಾಕಿದ್ರಲ್ಲ, ಅದು ಆ ಹೊಟ್ಟೆ ಉರಿಗಿದೆ.
ಹಾ ಹ್ಮ್
ಕಾಶ್ಮೀರ ಯಾವತ್ತಿದ್ರು ನಮ್ಮದೇ ಅಂತ ಪಾಕಿಸ್ತಾನ ಇಂಡೈರೆಕ್ಟ್ ಹೇಳ್ಕೊತಾಯಿತು, ಅವ್ರಿಗೆ ಸಿಕ್ಕಿಲ್ಲ.
ಹ್ಮ್
ಅದ್ರದ ಹೊಟ್ಟೆ ಉರಿಗೋಸ್ಕರ ಇದ್ರ ಮಾಡ್ತಾ ಇದ್ದಾರೆ.
Okay. S S S. Rashmi ಅವರೇ, ನಾವು ಪದೇ ಪದೇ ಒಂದ್ ಎರಡು ಮೂರು ಉಗ್ರ ಸಂಘಟನೆಗಳ ಬಗ್ಗೆ ಆಗಾಗ ನಾವು ಹೇಳ್ತಾ ಇರ್ತೀವಿ.
ಹಾ ಹೌದು.
ಮೋಸ್ಟ್ ಡೇಂಜರಸ್ ಉಗ್ರ ಸಂಘಟನೆಗಳು ಅಂತ. ಅದರಲ್ಲಿ ಒಂದು ಅಲ್ ಖೈದಾ ಇರ್ಬೋದು, ಲಷ್ಕರ್ ಎ ತೊಯ್ಬಾ
ಹೌದು
ತೊಯ್ಬಾ
ಇರ್ಬೋದು. ಈ ಲಷ್ಕರ್ ಎ ತೊಯ್ಬಾದ ಸಂಘಟನೆಯ ಸ್ಥಳೀಯ ಶಾಖೆಯ ಈ ಉಗ್ರ ಸದಸ್ಯರೇ ಮಾಡಿದ್ದಾರೆ ಅಂತ ಒಂದು ಕಡೆ ಮಾಹಿತಿ ಸಿಗ್ತಾ ಇದೆ, ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಈ ಸಂಘಟನೆಗಳು ಇಷ್ಟು ಡೇಂಜರ್ ಅಂದಮೇಲೆ ಇಲ್ಲಿ ಆ ಸ್ಥಳೀಯ ಸರ್ಕಾರ ಯಾವುದಿದೆ, ಅದು ಯಾವುದೇ ರಾಜ್ಯದಲ್ಲಿ ಯಾವುದೇ ಸರ್ಕಾರ ಇರಲಿ, ನಾವು ಆ ಸರ್ಕಾರ ಈ ಸರ್ಕಾರ ಅಲ್ಲ, ಅದರದ್ದು ಜವಾಬ್ದಾರಿ ಆ ಒಂದು ಉಗ್ರ ಚಟುವಟಿಕೆಗಳನ್ನು ಕಂಟ್ರೋಲ್ ಮಾಡಬೇಕಾಗಿದ್ದು.
ಹೌದು
ಇಲ್ಲಿ ಸಂಪೂರ್ಣವಾಗಿ ಜಮ್ಮು ಕಾಶ್ಮೀರದ ಸರ್ಕಾರ ವೈಫಲ್ಯ ಕಾಣಿಸ್ತಾ ಇದೆ, ಏನಂತೀರ ತಾವು?
ಹೌದು sir, absolutely. The resistant front ಅನ್ನೋದು, TRF team ಅನ್ನೋದು ಒಂದು ಇದೆ, ಒಂದು
ಹೌದು, ಕರೆಕ್ಟ್. ಬಟ್ ಅದು ಈಗ ಈಗ ನಾವೀಗ ಹೇಳ್ತಾ ಇದ್ವಲ್ಲ, ಲಷ್ಕರ್ ಎ ತೊಯ್ಬಾದ ಒಂದು ಅಂಗಸಂಸ್ಥೆ ಅದು.
ಸಬ್, ಹೌದು, ಅಂಗಸಂಸ್ಥೆ.
ಸಂಸ್ಥೆ
ಎಸ್.
ಸೊ ಇದರಲ್ಲಿ ಅವರ ಒರಿಜಿನಲ್ ಏನು ಫೌಂಡರ್ ಇದ್ರಲ್ಲ, ಅವ್ರನ್ನ ಕೂಡ ಸಾಯಿಸಿ ಆಗಿದೆ 2021ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಅವರ ಒಂದು ಏನೋ ಒಂದು ತಲೆ ಕಡಿದ್ರೆ ಬಾಲ ಅಂತೂ ಉಳ್ಕೊಂಡಿರುತ್ತೆ ಅಂತಾರಲ್ಲ,
ಉಳ್ಕೊಂಡಿರ್ತಾರೆ
ಹೌದು ಹೌದು.
ಹಾಗೆ ಆಗ್ಬಿಟ್ಟಿದೆ.
ಹ್ಮ್
ಸೊ ಇದನ್ನ ತಡೆಗಟ್ಟಕ್ ಆಗ್ತಾ ಇಲ್ಲ, ಒಂದು ಕಂಪ್ಲೀಟ್ಲಿ ಅವ್ರನ್ನ ಡೆಮಾಲಿಷ್ ಮಾಡಕ್ ಆಗ್ತಾ ಇಲ್ಲ.
ಹ್ಮ್
ಎಲ್ಲೋ ಒಂದೊಂದ್ ಕಡೆ ಅವರ ಒಂದು ಗುಂಪಿದೆ. ಆಮೇಲೆ ಕಾಶ್ಮೀರದಲ್ಲೇ ಹೌದು
ಈಗಂತಾರೆ, ಈಗ ರಕ್ತ ಬೀಜಾಸುರರು ಅಂತ ನಾವು ಉದಾಹರಣೆ ಕೊಡ್ಬೋದೇನಾ? ಆ
ಖಂಡಿತ
ಹೌದು ಹೌದು
ರಕ್ತ ಬೀಜಾಸುರನ ಒಂದು ಹನಿ ರಕ್ತ ಎಲ್ಲಿ ಬೀಳುತ್ತೆ ಅಲ್ಲಿ ಸಾವಿರಾರು ಜನ ರಾಕ್ಷಸರು ಉಟ್ಕೊಳ್ತಾ ಇದ್ರಂತೆ.
ಹೌದು ಹೌದು.
ಉಟ್ಕೊತಾರೆ,
ಅಂಡ್ ಅವರ ಮೇನ್ ಮೋಟಿವ್ ಏನಿದೆ ಅಂದ್ರೆ ಹಿಂದುತ್ವ ಇರಬಾರ್ದು ಕಾಶ್ಮೀರಲ್ಲಿ ಸ್ಪೆಷಲಿ.
ಹ್ಮ್ ಎಸ್.
ಸೊ ಕಾಶ್ಮೀರಿಂದ ಸ್ಟಾರ್ಟ್ ಮಾಡೋಣ, ಮುಂದೆ ಒಂದು 10, 11, 20, 30 ವರ್ಷ ಆಗ್ತಿದ್ದಂಗೆ
ಹ್ಮ್ ಅಲ್ಲಲ್ಲ, ಅವ್ರ ಉದ್ದೇಶ ಬರೀ ಕಾಶ್ಮೀರ ಅಲ್ಲ, ಇಡೀ ಜಗತ್ತಲ್ಲೇ ಹಿಂದುತ್ವ ಇರಬಾರ್ದು.
ಇಡೀ ಜಗತ್ತೇನೆ.
ಇರ್ಕೂಡ್ದು.
ಹ್ಮ್
ಆದ್ರೆ ಕಾಶ್ಮೀರಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡೋಣ, ಹಿಂದುತ್ವ ಅನ್ನೋದು ಇರಬಾರ್ದು, ಹಿಂದೂ ಜನಗಳ ಚಟುವಟಿಕೆಗಳನ್ನ ಮತ್ತೆ ಮುಂದುವರ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ದೊಡ್ಡ ಅವರು ಭ್ರಮೆಯಲ್ಲಿದ್ದಾರೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಇದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಅಥವಾ ಈ ಒಂದು ಭೂಮಂಡಲ ಇದೆಯಲ್ಲ ಅಲ್ಲಿವರೆಗೂ ಇದು ಮಾಡಕ್ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ನಮ್ಮ ಹಿಂದುತ್ವ ಧರ್ಮದ ಬಗ್ಗೆ ಬಹಳ ಹೆಮ್ಮೆ ಇದೆ.
Yes yes,
so ಅದನ್ನ ನಾಶ ಮಾಡ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
correct correct correct. ನೀವು ಹೇಳ್ತಾ ಇರೋದು ಕರೆಕ್ಟ್ ರಶ್ಮಿ.
Yes sir.
S, 26/11/2008ರಂದು, 26/11/2008ರಂದು ಮುಂಬೈ ಮೇಲೆ ದಾಳಿ ಆಗುತ್ತೆ. ಈ ಮುಂಬೈ ಮೇಲೆ ದಾಳಿಯಲ್ಲಿ ಸುಮಾರು 166 ಜನ, 66 ಜನ ಸಾವನ್ನಪ್ತಾರೆ. ಆದರೆ ಈ ಒಂದು ಜಮ್ಮು ಕಾಶ್ಮೀರದ ನಿನ್ನೆ ಆಗಿರುವಂತಹ ಅಟ್ಯಾಕ್ನಲ್ಲಿ ಬರೋಬ್ಬರಿ 28ರಿಂದ 30 ಜನ ಸಾವನ್ನಪ್ತಾರೆ. ಆ ಘಟನೆ ನಡೆದಂತಹ ನಂತರ ಮತ್ತೊಂದು ಘನಘೋರ ಘಟನೆ ಅಂತಾನೆ ಇದನ್ನ ಬಣ್ಣಿಸಲಾಗ್ತಾ ಇದೆ. ಅದ್ರ ಬಗ್ಗೆ ಕೂಡ ಮಾತಾಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದ್ಮೇಲೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
ಮಾಜಿ ಡಿಜಿಪಿ ಓಂ ಪ್ರಕಾಶ್ ಹತ್ಯೆ, ಪಲ್ಲವಿಗೆ ಪ್ಲಸ್ ಆಗುತ್ತಾ ಖಿನ್ನತೆ ಕಾಯಿಲೆ?
ಕಾಯಿಲೆ ಸಾಬೀತಾದ್ರೆ ಏನಾಗುತ್ತೆ? ಮೆಡಿಕಲ್ ವರದಿ ಮೇಲಿದೆ. ಶಿಫ್ಟ್ ಆಗಿದೆ ಕೊಲೆ ಕೇಸ್. ಹೇಗೆ ನಡೆಯುತ್ತೆ ಗೊತ್ತಾ ಮುಂದಿನ ತನಿಖೆ? Your honour ಸಂಜೆ 4:27ಕ್ಕೆ.
26/11/2008ರಂದು ಮುಂಬೈ ದಾಳಿಯಾಗಿತ್ತು. ಆ ದಾಳಿಯಲ್ಲಿ ಸಾಕಷ್ಟು ಜನ ಪೊಲೀಸ್ ಆಫೀಸರ್ ಸೇರಿದಂತೆ ಅಲ್ಲಿ ಹೋಟೆಲ್ನಲ್ಲಿ ಜನಸಾಮಾನ್ಯರು ಕೂಡ ಸಾವನ್ನಪ್ಪಿದ್ರು. ಆ ಘಟನೆ ಇನ್ನೂ ಕೂಡ ನಮ್ಮ ಕಣ್ಮುಂದೆ ಇದೆ. ಅದ್ರ ಜೊತೆಗೆ 2019ರಲ್ಲಿ ಪುಲ್ವಾಮಾ ದಾಳಿಯಾಗಿತ್ತು. 40ಕ್ಕಿಂತ ಹೆಚ್ಚು ಯೋಧರು ಅವತ್ತು ಪ್ರಾಣ ಬಿಟ್ಟಿದ್ರು. ಇವತ್ತಿಗೂ ಕೂಡ ನಾವು ಫೆಬ್ರವರಿ 14 ಬಂದ್ರೆ ಬ್ಲ್ಯಾಕ್ ಡೇ ಅಂತ ನಾವು ಆಚರಣೆ ಮಾಡ್ತೀವಿ. ಅವತ್ತು ಪ್ರೇಮಿಗಳ ದಿನಾಚರಣೆ ಇದ್ರೂ ಕೂಡ ಬ್ಲ್ಯಾಕ್ ಡೇ ಅಂತ ಆಚರಣೆ ಮಾಡ್ತೀವಿ. ಯಾಕಂದ್ರೆ ನಮ್ಮ ದೇಶಕ್ಕೋಸ್ಕರ ಕಾಯ್ತಾ ಇರುವಂತಹ ಸೈನಿಕರು, ಆ ಸೈನಿಕರನ್ನ ಕಳ್ಕೊಂಡಂತಹ ನೋವು ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಇದ್ದೇ ಇರ್ತದೆ. ಎಸ್ ಸ್ವಾಮಿಯವರೇ, ಬಹಳ ಮುಖ್ಯವಾಗಿ ನಾವೀಗ 2019ರ ಪುಲ್ವಾಮಾ ದಾಳಿ, 40ಕ್ಕಿಂತ ಹೆಚ್ಚು ಸೈನಿಕರನ್ನ ಕಳ್ಕೊಂಡು ನಾವು, ಅದು ಇನ್ನೂ ಕೂಡ ನೋವಿದೆ.
ಪುಲ್ವಾಮಾ ದಾಳಿ, ಸೈನಿಕರನ್ನ ನಾವು ಕಳ್ಕೊಂಡು
ಫೆಬ್ರವರಿ 14ನೇ ತಾರೀಕು ನಾವು ಬ್ಲ್ಯಾಕ್ ಡೇ ಅಂತ ಆಚರಣೆ ಮಾಡ್ತೀವಿ. ಅವತ್ತು ಪ್ರೇಮಿಗಳ ದಿನಾಚರಣೆ ಇದ್ರೂ ಕೂಡ ಇದ್ರ ಬಗ್ಗೆ ನಾವು ಫೋಕಸ್ ಮಾಡ್ತೀವಿ.
ದಿನಾಚರಣೆ. ಹೌದು ಹೌದು ಹೌದು,
ಪದೇ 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 ಕಾಶ್ಮೀರವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಪದೇ ಪದೇ ನಮ್ಮ ಭಾರತೀಯ ಸೈನಿಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಪದೇ ಪದೇ ನಮ್ಮ ಕನ್ನಡಿಗರನ್ನ, ನಮ್ಮ ಹಿಂದೂಗಳನ್ನ, ಟೂರಿಸಂ ಹೋದವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಪೊಲೀಸ್ ಸ್ಟಾಪ್ ಇಲ್ವಾ ಅಂತ?
ಖಂಡಿತ ಇದೆ ಸರ್. ಪೊಲೀಸ್ ಸ್ಟಾಪ್ ಮಾಡಬೇಕು ಅಂದರೆ ಎರಡಿದೆ.
ಎಸ್ ಎಸ್
ಈಗ ನಾವು ಎಲ್ಲ ರಾಷ್ಟ್ರಕ್ಕಿಂತ ಬಲಿಷ್ಠವಾಗಿ ಆರ್ಮಿನಾಗಲಿ
ಸಮಸ್ಯೆ ಇದೆ ಅಂದ್ರೆ ಅದಕ್ಕೆ ಪರಿಹಾರನೂ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
ಪರಿಹಾರ ಗ್ಯಾರಂಟಿ ಇದೆ. ಎರಡು ಪರಿಹಾರ ಇದೆ.
ಎಸ್ ಎಸ್
ಒಂದು ಡೈರೆಕ್ಟ್ ವಾರ್ ಮಾಡಿ ಅವ್ರನ್ನ ಮಣ್ಣು ಮುಕ್ಕಿಸ್ಬೋದು.
ಓಕೆ. ಹ್ಮ್ ಹ್ಮ್
ಇವಾಗ ವಾರ್ನಿಂದನೇ ಪರಿಹಾರ ಅಲ್ಲ, ವಾರ್ ಒಂದೇ ಫೈನಲ್.
ಹ್ಮ್
8 ಜನ ನಾವು ಕಳ್ಕೊಂಡಿದ್ದೀವಲ್ಲ, ನಾವು ವಾರ್ ಶುರು ಮಾಡಿದ್ರೆ ಎಷ್ಟು ಜನ ಕಳ್ಕೊತೀವಿ?
ಹೌದು ಸರ್. ಸರ್, ಈಗ 28 ಜನ ಅಂತ ಈಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಅದು 28 ಇನ್ನೂ ಜಾಸ್ತಿ ಆಗಿದೆಯೋ ಗೊತ್ತಿಲ್ಲ, ಅಂತೂ 28 ಅಂತೂ ಪಕ್ಕ ಆಗಿದೆ.
ಕೊಟ್ಟಿಲ್ಲ. ಇಂಜರ್ಡ್ ಪರ್ಸನ್ ಎಷ್ಟು ಜನ ಇದ್ದಾರೋ ಅದರಲ್ಲಿ ಎಷ್ಟು ಸಾವಾಗ್ತವೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ 28, 50, 100 ಇರಲಿ, ಇಷ್ಟು ಕಳ್ಕೊಂಡಿದ್ದೀವಿ ಅಂತ ನಾವು ಅವ್ರ ಮೇಲೆ ವಾರ್ ಮಾಡೋಕೆ ಹೋದರೆ ವಾರ್ ಇಂಪ್ಯಾಕ್ಟ್ ಏನಾಗುತ್ತೆ ನಿಮ್ಗೆ ಗೊತ್ತಿದೆ.
ಓಕೆ. ಹ್ಮ್ ಹ್ಮ್
ಹಮಾಸಲ್ಲಿ ವಾರ್
ಹ್ಮ್
ಮತ್ತು ಇನ್ನೊಂದು ರಷ್ಯಾ ಮತ್ತು ವಾರ ಆಯಿತು ಎರಡು ಕಂಟ್ರಿಗೂ, ಅಲ್ಲಿ ಕೋಟ್ಯಾಂತರ ಜನ ಸತ್ರು, ಪ್ರಾಪರ್ಟಿ ಆಯಿತು, ಎಕನಾಮಿಕಲಿ ಅವರು ಸರ್ವನಾಶ ಆಗ್ಬಿಟ್ಟಿದ್ದಾರೆ.
ಹ್ಮ್ ಓಕೆ.
ಮತ್ತೆ ಅವ್ರ ಮೇಲೆ ಕೇಳೋಕ್ಕಾಗೋದಿಲ್ಲ. ನಾವು ಎಷ್ಟೇ ಬಲಿಷ್ಠ ಆಗಿದ್ರು ಈಗ ತಾನೇ ನಾವು ಬೆಳೀತಾ ಇದ್ದೀವಿ.
ಎಸ್ ಎಸ್ ಹ್ಮ್ ಓಕೆ.
ವಾರ್ ಶುರು ಮಾಡಿದ್ರೆ ಅವರು ಹಾಳಾಗೋಯ್ತಾರೆ, ನಾವು ಹಾಳಾಗೋಗ್ತಾ ಇದ್ದೀವಿ. ನಮ್ಮ ಎಕನಾಮಿಕಲ್ ಡೌನ್ ಆಗಿಬಿಡ್ತದೆ.
ಹ್ಮ್ ಹ್ಮ್ ಓಹ್ ಹೌದು.
ಮೂರನೇ ಕಂಟ್ರಿಯಿಂದ ಆರನೇ ಕಂಟ್ರಿಗೆ ಬಂದ್ಬಿಡ್ಬೋದು.
ಹ್ಮ್
ಹಾಗಾಗಿ ವಾರಕ್ಕಿಂತ ನೆಕ್ಸ್ಟ್ ಸೊಲ್ಯೂಷನ್ ಏನಪ್ಪ ಅಂದರೆ, ಎಲ್ಲ ರಾಷ್ಟ್ರಗಳ
ಹ್ಮ್ ಈಗ ನೀವು ವಾರ್ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ, ರಷ್ಯಾ ಮತ್ತೆ ಉಕ್ರೇನ್ ನಡುವೆ ವಾರ್ ನಡೀತಾ ಇದೆ, ಏನ್ ಪ್ರಯೋಜನ ಆಗ್ತಾ ಇದೆ?
ಏನು ಪ್ರಯೋಜನ ಇಲ್ಲ.
ಸುಮ್ಮನೆ ನರಮೇಧ ನಡೀತಾ ಇದೆ ಹೊರತು.
ಒಂದು ಕೋಪನ ಇನ್ನೊಂದು ಕೋಪ ತೋರಿಸೋದು ಇದಲ್ಲ.
ಹ್ಮ್ ಹ್ಮ್ ಹ್ಮ್
ಪಾಕಿಸ್ತಾನದವರು ನಿಜವಾಗ್ಲೂ ಬುದ್ಧಿ ಕಲ್ತ್ಕೋಬೇಕು ಅಂದರೆ 1947 ಡಿವೈಡ್ ಆದಾಗ ನಮ್ಮ ಜೊತೆ ಪ್ರೀತಿಯಿಂದ ಇದ್ಕೊಂಡು ಎಕನಾಮಿಕಲ್ ಕೋಲಿಷನ್ ಮಾಡಿಕೊಂಡು ನಮ್ಮ ಥರನೇ ಬೆಳಿಬೋದಾಗಿತ್ತು.
ಹ್ಮ್ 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 ಅಲ್ಲ, ಈಗ ನಾವು ಇಂಡಿಯನ್ಸ್ ತುಂಬಾ ನಾವು ಡೆವಲಪ್ಮೆಂಟ್ ಆಗಿದ್ದೀವಿ, ಅಮೇರಿಕಾ ತುಂಬಾ ಬೆಳೆದಿದೆ, ಜೊತೆಗೆ ರಷ್ಯಾ ಇರ್ಬೋದು, ಬೇರೆ ಬೇರೆ ಕಂಟ್ರಿ, ಇಸ್ರೇಲ್ ತುಂಬಾ ಚಿಕ್ಕ ಪುಟ್ಟ ರಾಷ್ಟ್ರ, ತುಂಬಾ ಕೃಷಿ ಬೇರೆ ಬೇರೆ ಟೆಕ್ನಾಲಜಿಲಿ ತುಂಬಾ ಮುಂದುವರೆದಿದೆ.
ಹಾಂ,
ಯಾಕೆ ಹೇಳಿ?
ತುಂಬ ಮುಂದುವರೆದು. ಹಾಂ,
ಯಾಕೆ ಅಂದ್ರೆ ಅವರು ಪೆನ್ ಹಿಡಿದ್ರು, ಆದ್ರೆ ಪಾಕಿಸ್ತಾನದವರು ಗನ್ ಹಿಡಿದ್ರು.
ಎಸ್, ಗನ್ ಹಿಡಿದ್ರು.
ಗನ್ ಹಿಡಿದ್ರು.
ಎಸ್, ತುಂಬ ಡಿಫ್ರೆಂಟ್ ಇದೆ.
ಪೆನ್ನಿಗೂ ಗನ್ನಿಗೂ ಬಹಳ ವ್ಯತ್ಯಾಸ ಇದೆ.
ಹೌದು ಸರ್,
ಹ್ಮ್
ಈಗ ಅದೇ ಥರ ನಾವು ಅವರು ಮುಂದುವರಿಬೇಕಾದ್ರೆ ರಿಸೈಲ್ ನಂಬರ್ 1 ಆಗಬೇಕಂದ್ರೆ ಈ ಇಸ್ಲಾಮಿಕ್ ಕಂಟ್ರಿಗಳೇ ಕಾರಣ.
ಹ್ಮ್ ಎಸ್ ಹ್ಮ್ ಓಕೆ
ನಾವು ಡೆವಲಪ್ ಆಗಬೇಕು ಅಂದರೆ ಪಾಕಿಸ್ತಾನನೇ ಕಾರಣ. ಇವರು ದ್ವೇಷ ಸಾಧಿಸ್ತಾರೆ, ನಾವು ಪ್ರೀತಿ ಸಾಧಿಸ್ತೀವಿ.
ಹ್ಮ್ ಹ್ಮ್
ನಾವಾಗ ನಾವು ಯಾವುದೇ ಕಂಟ್ರಿ ಮೇಲೆ ಅಟ್ಯಾಕ್ ಮಾಡಿದ್ದು ರೆಕಾರ್ಡೇ ಇಲ್ಲ.
ಹೌದು ಹೌದು.
ಇಂಡಿಯನ್ಸು ಅವ್ರು ಅಟ್ಯಾಕ್ ಮಾಡೋರೆಲ್ಲ ಸರ್ವನಾಶ ಆಗ್ತಾರೆ, ಪ್ರೊಟೆಕ್ಟ್ ಮಾಡ್ಕೊಡೋರೆಲ್ಲ ಉದ್ಧಾರ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಪ್ರೀತಿ ಪ್ರೇಮ ಬೆಳೆಸ್ಕೊಂಡಿದ್ರೆ ಇಷ್ಟಕ್ಕೆ ಪಾಕಿಸ್ತಾನ ಎಲ್ಲೋ ಇರ್ಬೋದಾಗಿತ್ತು.
ಹ್ಮ್
ಅವ್ರ ಪ್ರೀತಿ ಇಲ್ಲ, ಪ್ರೀತಿಯಿಂದ ಇಡೀ ಪ್ರಪಂಚನೇ ಗೆಲ್ಬೋದು. ಅವ್ರು ಎಷ್ಟು IAS officer, KAS officer, ದೊಡ್ಡ ದೊಡ್ಡ ಆರ್ಮಿ ಆಫೀಸರ್ ಇರ್ಬೋದು.
ಕರೆಕ್ಟ್. ಹ್ಮ್
ಅವ್ರು ರ್ಯಾಂಕ್ ಪಡ್ಕೊಳ್ಳೋಕ್ಕೋಸ್ಕರ ಜಾಬ್ ಪಡ್ಕೊಳ್ಳೋದು ಎಜುಕೇಷನ್ನೇ ನಾಲೆಡ್ಜ್ ಇಲ್ಲ ಮುಂಡಕ್ಕೆ, ಬಿಲ್ಕುಲ್ ನಿಲ್ ನಾಲೆಡ್ಜ್ ಅವಕ್ಕೆಲ್ಲ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಅವರಿಗೆ ಕಾಲೇಜಲ್ಲಿ ಎಜುಕೇಷನ್ ಸಿಕ್ಕಲ್ಲ, ಮುಲ್ಲಾಗಳಿಂದ ಎಜುಕೇಷನ್ ಸಿಗ್ತದೆ.
ಹ್ಮ್ ಹ್ಮ್ ಓ
ಅಲ್ಲಾಯಿಂದ ಪ್ರೀತಿ ಇಲ್ಲ, ಮುಲ್ಲಾಗಳೇ ಅವ್ರನ್ನ ಮಿಸ್ಗೈಡ್ ಮಾಡಿ ಅವ್ರನ್ನ ಹಾಳು ಮಾಡ್ತಾ ಇದ್ದಾರೆ, ಟೆರರಿಸಮ್ ಮಾಡಿ ಹಾಳು ಮಾಡ್ತಿದ್ದಾರೆ,
ಕರೆಕ್ಟ್. ಅಲ್ಲಲ್ಲ, ಈ ತರ ಇನ್ಸಿಡೆಂಟ್ ಪದೇ ಪದೇ ಕಾಶ್ಮೀರದಲ್ಲಿ ಆಗ್ತಾ ಇದೆ ಅಂದ್ರೆ ಒಂದು ವರ್ಗದಿಂದನೇ ಆಗ್ತಾ ಇದೆ, ಅದನ್ನು ಬಾಯ್ಬಿಟ್ಟು ಹೇಳ್ಬೇಕಾಗಿಲ್ಲ. ಆ ವರ್ಗ ಮತ್ತೊಂದು ವರ್ಗವನ್ನೇ ಟಾರ್ಗೆಟ್ ಮಾಡ್ತಾ ಇದೆ, ಆ ಮತ್ತೊಂದು ವರ್ಗ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾ ಇದೆ.
ಟಾರ್ಗೆಟ್ ಮಾಡ್ತಾ ಇದೆ.
ಈಗ ಒಂದು ಅನುಮಾನ ಬರ್ತಾ ಇರುತ್ತೆ ಸ್ವಾಮಿಗಳೇ, ಮದರಸಗಳಲ್ಲಿ ನಿಜಕ್ಕೂ ಶಿಕ್ಷಣ ಕೊಡ್ತಾ ಇದ್ದಾರಾ ಅಥವಾ ನೀವು ಮುಂದೆ ತಲವಾರುಗಳನ್ನ ಇಟ್ಕೊಳ್ಳಿ, ಬಂದೂಕುಗಳನ್ನ ಇಟ್ಕೊಳ್ಳಿ ಅಂತ ಎಜುಕೇಶನ್ ಕೊಡ್ತಾ ಇದ್ದಾರಾ ಅಂತ?
ಖಂಡಿತ ಮದರಸಗಳು ಉಟ್ಕೊಂಡಿರ್ತಕ್ಕಂಥ ಇವ್ರ ಮೈಂಡ್ ವಾಶ್ ಮಾಡಿ ಅವ್ರನ್ನ ಒಳ್ಳೆ ಎಜುಕೇಷನ್ ಕೊಡದೆ ಡಾಕ್ಟರ್ ಇಂಜಿನಿಯರ್ಗಳು ಮಾಡೋಕ್ಕಲ್ಲ ಅವ್ರದ್ದು, ಅವ್ರನ್ನ ಟೆರರಿಸಮ್ ಮಾಡೋಕ್ಕೆ ಹಿಂದೂ ವಿರೋಧಿನ ಚಿಕ್ಕ ವಯಸ್ಸಿನಲ್ಲೇ ಸಣ್ಣ ಮೆದುಳಿಗೆ ತುಂಬಿ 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 ಅವ್ರನ್ನ ಹಿಂದೂ ವಿರೋಧಿಗಳು ಮಾಡ್ತಿದ್ದಾರೆ.
ಹ್ಮ್ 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 ಓಕೆ. ಹ್ಮ್
ಅವ್ರನ್ನ ಗನ್ ಇಟ್ಕೊಳ್ಳೋದು ಮಾಡ್ತಾರೆ ಅಂದರೆ ಟೆರರಿಸಮೇ.
ಓಕೆ.
ಇವ್ರು ಯಾರು ಇಂಜಿನಿಯರ್ ಡಾಕ್ಟರ್ ಆಗಿ ದೇಶ ಉದ್ಧಾರ ಮಾಡಲ್ಲ, ಟೆರರಿಸಮ್ ಮಾಡಿ ಸರ್ವನಾಶ ಮಾಡಿ ಅವರು ಹಾಳಾಗಿ ಹೋಗ್ತಾರೆ, ಬೇರೆ ಕಂಟ್ರಿನೂ ಹಾಳು ಮಾಡ್ತಿದ್ದಾರೆ.
ಹ್ಮ್ ಓಕೆ. ಹ್ಮ್
ಫಾರ್ ಎಕ್ಸಾಂಪಲ್, ಟೆರರಿಸ್ಟ್ ಮಾಡ್ಕೊಂಡು ಅವ್ರು ಬಂದು ನಮ್ಗೆ ಹೊಡೆದಾಕ್ತಾರಲ್ಲ, ಅವ್ರನ್ನೇನಾರ ನಮ್ಮ ಆರ್ಮಿ ಹೊಡೆದಾಕಿದ್ರೆ ಅವ್ರ ಬಾಡಿ ಕ್ಲೈಮ್ ಮಾಡೋಕ್ಕೆ ಯಾವನೂ ಬರಲ್ಲ.
ಹ್ಮ್ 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 ಓಕೆ ಓಕೆ ಹ್ಮ್
ಸತ್ಯ,
ಕ್ಲೈಮ್ ಮಾಡಿಬಿಟ್ರೆ ನಾವೇ ಕಳಿಸಿದ್ದು ಗೊತ್ತಾಗ್ಬಿಡ್ತಿದೆ ಅಂತ
ಹ್ಮ್
ಕರೆಕ್ಟ್.
ಅವ್ರು ನಾಯಿ ಥರ ಸಾಯ್ತಿದ್ದಾರೆ.
ಓಕೆ.
ಅದೇ ನಮ್ಮ ಸೋಲ್ಜರ್ ಯುದ್ಧದಲ್ಲಿ ಸತ್ತರೆ ಅವ್ರು ನಿಂತ್ಕೊಬಂದು ಇಂಡಿಯನ್ ಫ್ಲಾಗ್ ಹಾಕಿ ರಾಜ ಮರ್ಯಾದೆಯಿಂದ ಸ್ವರ್ಗ ಸಿಗೋ ಥರ ಅವ್ನಿಗೆ ಸಿಗುತ್ತೆ.
ಹ್ಮ್ ರಾಜ ಮರ್ಯಾದೆ ಇದೆ ಅವರಿಗೆ. ಹೌದು. ಹ್ಮ್ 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 ಹ್ಮ್
ಆ ಬಾಳಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಅವ್ರು ಈ ರೀತಿ ನಾಯಿ ಥರ ಬಾಳ್ತಿದ್ದಾರೆ. ಈ ನಾಯಿ ಬಾಳ್ ಬೇಕಾ ಅವ್ರಿಗೆ?
ಹ್ಮ್ ಹ್ಮ್ ಹ್ಮ್
ಅಂತ ಬಾಳ್ ಬಿಟ್ಟು ಪ್ರೀತಿ ಶಾಂತಿಯಿಂದ ಅಭಿವೃದ್ಧಿ ಆಗತ್ತೆ ಕಲ್ತ್ಕೋಬೇಕು.
ಓಕೆ
ಕಲೀಲಿಲ್ಲ ಅಂದರೆ ಇಡೀ ವಿಶ್ವನೇ ಒಟ್ಟು ಸೇರಿ ಅವ್ರು ಎಕನಾಮಿಕಲಿ ಬಡಿಬೇಕು.
ಓಕೆ.
ಯಾವುದೇ ರಾಷ್ಟ್ರ ಅವ್ರಿಗೆ ಯಾವುದೇ ಎಕನಾಮಿಕಲ್ ಅವ್ರ ಐಟಮ್ ಕೊಂಡ್ಕೊಳ್ಳಬಾರ್ದು, ಹಣನೂ ಕೊಡಬಾರ್ದು. ಅವ್ರು ಟೆರರಿಸಮ್ ಕಂಟ್ರಿ ಅಂತ ಡಿಕ್ಲೇರ್ ಮಾಡಬೇಕು.
ಅಂದ್ರೆ ಈಗ ಟೆರರಿಸಮ್ ನಡಿಲಿಕ್ಕೆ ಮೂಲ ಕಾರಣನೇ ಹಣ. ಅವರಿಗೆ ದುಡ್ಡು ಎಲ್ಲಿಂದ ಸಪ್ಲೈ ಆಗ್ತಾ ಇದೆ, ಯಾರು ಕೊಡ್ತಾ ಇದ್ದಾರೆ ನೋಡಿ. ಅದೇ ಸಂಬಂಧವಾಗಿ ಇಲ್ಲಿ ಇದನ್ನ ಅಮಾನೀಕರಣ ಮಾಡಿದ್ರು, ನೋಟ್ ಅಮಾನೀಕರಣ ಮಾಡಿದ್ರು. ಯಾಕಂದ್ರೆ ಬ್ಲ್ಯಾಕ್ ಮನಿ ಬರ್ತಾ ಇದೆ, ಬ್ಲ್ಯಾಕ್ ಮನಿ ಹೋಗ್ತಾ ಇದೆ, ಪ್ರಿಂಟ್ ಆಗ್ತಾ ಇದೆ ಅಂತ.
ಅಮಾನೀಕರಣ ಆಯ್ತು, ಹೌದು. ಬ್ಲ್ಯಾಕ್ ಮನಿ ಪ್ರಿಂಟ್ ಮಾಡ್ತಿದ್ದಾರೆ.
ಟೆರರಿಸಮ್ ನಿಲ್ತಾ ಇಲ್ವಲ್ಲ ಅಂತ.
ಅಂದರೆ ಬೇರೆ ಕಂಟ್ರಿಗಳಲ್ಲಿ ಅವರು ಹಣನ ವಸೂಲು ಮಾಡ್ತಿದ್ದಾರೆ.
ಹ್ಮ್
ಈ ಕೆಲವರು ಇಸ್ಲಾಮಿಕ್ ಫೇವರ್ಡ್ ಕಂಟ್ರಿಗಳಿರ್ತಲ್ಲ, ಅಲ್ಲಿಂದ ಅಮೌಂಟ್ ಇವ್ರಿಗೆ ಬರ್ತಾ ಇದೆ.
ಓಕೆ.
ಅವ್ರ ಕೆಲಸನೇ ಅದು, ಬೇರೆ ಏನು ಉತ್ಪತ್ತಿ ಇಲ್ಲ, ಒಂದು ಚಪ್ಪಲಿನೂ ತಯಾರು ಮಾಡೋಕೆ ಯೋಗ್ಯತೆ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಬೇರೆ ಬೇರೆ ಕಂಟ್ರಿಯಿಂದ ಬೆಗ್ ಮಾಡ್ತವೆ, ತಿಂತವೆ, ಸಾಯ್ತವೆ. ಈಗ ಪಾಕಿಸ್ತಾನ ಕಂಡೀಷನ್ ನೋಡಿ, ಬೆಗ್ಗರ್ ಕಂಟ್ರಿ, ಏನಿಲ್ಲ ಅವಕ್ಕೆ.
ಹ್ಮ್ ಓಕೆ.
ವಾರ ಮಾಡಿದ್ರೆ ಸರ್ವನಾಶ ಆಗೋಗ್ಬಿಡ್ತಾರೆ.
ಹ್ಮ್ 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 ಅಲ್ಲ, ಆಗಾಗ ಈ ಹಿಂದೂ ಸಂಘಟನೆಯವರು, ಕೆಲವೊಂದು ಬೇರೆ ಬೇರೆ ಹಿಂದೂ ಪರ ಸಂಘಟನೆಯವರೆಲ್ಲ ಆ ಒಂದು ವಾಟ್ಸಪ್ ಅಲ್ಲಿ ಮೆಸೇಜ್ಗಳನ್ನ ಕಳಿಸ್ತಾ ಇರ್ತಾರೆ.
ಅವ್ರನ್ನ ಸಾಯಿಸೋದು 5 ನಿಮಿಷ ಕೆಲಸ, ಅದು ಬೇಕಾಗಿಲ್ಲ.
ಆ ಮೆಸೇಜ್ಗಳು ಸಾಕಷ್ಟು ವೈರಲ್ ಆಗ್ತಾ ಇರ್ತವೆ. ಈಗ ಧಾರ್ಮಿಕ ದತ್ತಿ ಇಲಾಖೆಗೆ ಸಂಬಂಧಪಟ್ಟಂತ ದೇವಸ್ಥಾನಗಳಿಗೆ ಹಾಕಿದ ದುಡ್ಡು ಅದು ಬೇರೆಯವ್ರ ಜೇಬ್ ಸೇರ್ತಾ ಇದೆ, ನಿಮ್ಮ ಉದ್ಧಾರ ಆಗ್ತಾ ಇಲ್ಲ, ನಿಮ್ಮ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾ ಇಲ್ಲ ಅಂತ ಒಂದು ಮಾತಿದೆ. ಅದು ಬಹುಶಃ ನಿಜ ಆಗ್ತಾ ಇದೆಯೇನೋ.
ಹೌದು, ಅದು ಎಫೆಕ್ಟಿವ್ ಆಗಿದೆ ಈಗ. ಈಗ ದೇವಸ್ಥಾನಗಳಲ್ಲಿ ಎಲ್ಲ ಕಡೆ ಕಮ್ಮಿ ದುಡ್ಡು ಕಮ್ಮಿ ಆಗ್ತಾ ಇದೆ, ಸಿಗ್ತಾ ಇಲ್ಲ.
ಎಸ್ ಎಸ್. ಹ್ಮ್
ಯಾಕಂದ್ರೆ ಇದು ನೋಡಿ, ಇದಕ್ಕೆ
ಅದು ಭಯೋತ್ಪಾದನೆಗೂ ಹೋಗ್ತಾ ಇರ್ಬೋದು.
ಹೋಗ್ತಾ ಇದೆ.
ಹ್ಮ್
ಇವಾಗ ಚರ್ಚ್ ಮತ್ತೆ ಮಸೀದಿಯಲ್ಲಿ ಬರ್ತಕ್ಕಂಥ ಅಮೌಂಟ್ ಒಂದು ಪೈಸಾನು ಸರ್ಕಾರಕ್ಕೆ ಬರ್ತಾ ಇಲ್ಲ.
ಬರ್ತಾ ಇಲ್ಲ. ಹ್ಮ್
ಅಲ್ಲಿ ನಮ್ಮ ದೇವಸ್ಥಾನದಿಂದ ಬಂದ ಅಮೌಂಟ್ ಎಲ್ಲ ಮುಜರಾಯಿ ಇಲಾಖೆಯಿಂದ ಅವ್ರಿಗೆ ತೀರ್ಥಯಾತ್ರೆಗೆ ಮಕ್ಕ ಮದೀನಾಗೆ ಹೋಗೋಕೆ ನಮ್ಮ ದುಡ್ಡೇ ಹಾಕಿ ಕಳಿಸ್ತಿದ್ದಾರೆ, ಅವ್ರಿಗೆ ಟೆರರಿಸಮ್ ಕಳಿಸ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ದುಡ್ಡಲ್ಲೇ ನಾವೇ ಹೊಡೆಸ್ಕೊಂಡಾಗ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಿಲ್ಲಿಸ್ಬೇಕು, ಸ್ಟಾಪ್ ಮಾಡಬೇಕು ಅಲ್ವಾ?
ಓಕೆ. ಹ್ಮ್ ಹ್ಮ್ ಹ್ಮ್
ಈ ಮಿಸ್ಯೂಸ್ ಆಗದ ಟೆಂಪಲ್ ಮನಿನ ಸ್ಟಾಪ್ ಮಾಡಿದ್ರೆ ಅಪ್ ಅಂಡ್ ಹೋಗೋದು ನಿಲ್ಲುತ್ತೆ, ಟೆರರಿಸಮು ನಿಲ್ಲುತ್ತೆ.
ಎಸ್.
ಅದೇ ಥರ ಎಲ್ಲ ಕಂಟ್ರಿಗಳು ಒಗ್ಗಟ್ಟಾಗಿ ಟೆರರಿಸಮ್ ಸ್ಟಾಪ್ ಮಾಡೋಕ್ಕೋಸ್ಕರ ಪಣ ತೊಡಬೇಕು, ಅವ್ರು ಎಕನಾಮಿಕಲಿ ಸದೆ ಬಡಿಬೇಕು. ಫಾರ್ ಎಕ್ಸಾಂಪಲ್, ನಮಗೆ ವಾಟರ್ ಸೋರ್ಸಸ್ ನಮ್ಮ ಕೈನಲ್ಲಿದೆ.
ಓಕೆ. ಹ್ಮ್
ಸಿಂಧೂ ನದಿ ವಾಟರ್ ಈಸಿಯಾಗಿ ಹೋಗ್ತದೆ, ಒಂದು ಕಂಡೀಷನ್ಸ್ ಏನಿಲ್ಲ.
ಹೌದು ಹೌದು.
ಅದರಿಂದ ಅವ್ರು ಮೆರೀತಾ ಇದ್ದಾರೆ. ಅಲ್ಲಿ ವಾಟರ್ ಕಟ್ ಮಾಡಬೇಕು, ಬೆಳೆ ಆಗದಂಗೆ ಮಾಡಬೇಕು, ಅವ್ರ ಐಟಮ್ ಒಂದು ಕೊಂಡ್ಕೋಬಾರ್ದು, ಬೇರೆ ಕಡೆಯಿಂದ ಯಾವುದು ಐಟಮ್ ಅವ್ರು ಕೊಡಬಾರ್ದು.
ಎಸ್. ಹ್ಮ್
ಈ ರೀತಿ ಮಾಡೋದ್ರಿಂದ ಅವ್ರು ಎಕನಾಮಿಕಲಿ ಯಾವಾಗ ಅವರು ಗೊತ್ತಾಗುತ್ತೆ, ಅವ್ರು ಏನೂ ಮಾಡೋಕ್ಕಾಗಲ್ಲ, ಮತ್ತೆ ಅವರು ದಾರಿಗೆ ಬರ್ತಾರೆ. ಇದು ಒಂದನೇದು. ಎರಡನೇದು ಕೇಳಲಿಲ್ವಾ, ಆವಾಗ ನಾವು ರಿಟಾಲಿಯೇಟ್ ಮಾಡಿ ನಮ್ಮನ್ನು ಸರ್ಜಿಕಲ್ ವಾರ್ಡ್ ಮಾಡ್ದಂಗೆ ನಾವು ನಮ್ಮ ರಕ್ಷಣೆ ಮಾಡ್ಕೋಬೇಕು.
ಹ್ಮ್ ಹ್ಮ್
ಯಾವ ರೀತಿ ಇಸ್ರೇಲ್ ತಮ್ಮ ಕಂಟ್ರಿನ ಹೆಂಗೆ ರಕ್ಷಣೆ ಮಾಡ್ಕೊಂಡಿದೆ, ಹಂಗೆ ನಾವು ರಕ್ಷಣೆ ಮಾಡ್ಕೋಬೇಕಾಗುತ್ತೆ.
ಸರ್, ಇದಕ್ಕೊಂದು ನನ್ನ ಅಭಿಪ್ರಾಯ ಹೇಳೋದಾದ್ರೆ, ಅದೇ ಪಾಕಿಸ್ತಾನ ಅಂದ್ರೆ ಒಂದು ಬಡ ರಾಷ್ಟ್ರ ಅಂತಾನೆ ಈಗ ಆಲ್ರೆಡಿ ಎಲ್ಲರೂ ಕನ್ಸಿಡರ್ ಮಾಡ್ಬಿಟ್ಟಿದ್ದಾರೆ.
ಓಕೆ ಓಕೆ. ಎಸ್ ಎಸ್. ಹ್ಮ್ ಹ್ಮ್ ಹ್ಮ್
ನಮ್ಮ ಯುವಕರ ಒಂದು ಕುದೀತಾ ಇದೆ ರಕ್ತ, ಆ ಥರ ಅಷ್ಟು ಬೇಜಾರಾಗ್ತಾ ಇದೆ. ಏನ್ ಒಂದು ಇನ್ನೋಸೆಂಟ್ ಮೈಂಡ್ಸ್ ಜೊತೆ ಯಾಕೆ ಹಿಂಗ್ ಮಾಡ್ಬೇಕಿತ್ತು? ಸೈನಿಕರಿದ್ರು, ಮೋದಿಗೆ ಹೋಗಿ ಹೇಳು, ನಿನ್ನನ್ ಸಾಯಿಸಲ್ಲ, ಮೋದಿಗೆ ಹೋಗಿ ಹೇಳು ಅಂತ
ಹ್ಮ್
ಹೇಳಕ್ಕೋಸ್ಕರ ನೀನು ಬಿಟ್ಟಿದ್ದೀನಿ.
ಅನ್ಬೇಕಾರೆ ಎಷ್ಟು ಸೊಕ್ಕಿರ್ಬೋದು ಅವರಿಗೆ ಅಂತ ಹೇಳಿ ನಮ್ಮ ಮನೇಲಿ
ಹ್ಮ್ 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 ಅಂದ್ರೆ ದುರಹಂಕಾರದ ಪರಮಾವಧಿ ಅಂತ ಹೇಳ್ಬೋದು ಅದಕ್ಕೆ.
ಪರಮಾವಧಿ ಪರಮಾವಧಿ.
ಅದು ಮೆರೆದು ಬಿಟ್ಟಿದ್ದಾರೆ.
ಹ್ಮ್
ಆದ್ರೆ ನಮ್ಮ ಯುವಕರಿಗೆಲ್ಲ ಇದು ಬೇಜಾರಾಗ್ತಾ ಇದೆ.
ಅಲ್ಲ, ಒಬ್ಬ ಉಗ್ರ ಒಬ್ಬ ಮೋದಿಗೆ ಹೋಗಿ ಹೇಳು ಅಂದ್ರೆ ನಾವಲ್ಲಿ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು.
ಹಾಂ,
ಆ ಉಗ್ರ
ಅನ್ನೋದ ಅಷ್ಟೇ.
ಭಾರತ ವಿರೋಧಿ, ಮೋದಿ ವಿರೋಧಿ ಅನ್ನೋ.
ಹೌದು ಸರ್,
ನಿಜವಾದ ಆ ಪಲ್ಲವಿ ಮಹಿಳೆಗೆ ಮೆಚ್ಚಬೇಕಾಗಿದೆ.
ಹೌದು.
ಟೆರರಿಸಮ್ ಮಾಡಿ ತನ್ನ ಪತಿ ಸಾವನ್ನು ನೋಡಿ ನನ್ನನ್ನು ಸಾಯಿಸು, ನನ್ನ ಮಕ್ಕಳು ಸಾಯಿಸು ಅನ್ನೋದು ಎಷ್ಟೊಂದು ತ್ಯಾಗ ಮನೋಭಾವ.
ನನ್ನನ್ನು ಸಾಯಿಸುವಂತ. ಇನ್ನ ಮಂಜುನಾಥ ರಾವ್ ಅವರ ಮಗ ಕೂಡ ಏ ನಾಯಿ ಅಂತೆಲ್ಲ ಬೈದಿದ್ದಾನೆ ಉಗ್ರನಿಗೆ, ಏ ನಾಯಿ ಅಂತ ಬೈದ್ ನನ್ನನ್ನು ಸಾಯಿಸು ಅಂತ ಹೇಳಿದಾನೆ, ಆದ್ರೆ
ನಿಜ.
ಸಾಯಿಸು ಅಂತ ಹೇಳುತ್ತೆ.
ನಿಮ್ಮನ್ನು ಸಾಯಿಸಲ್ಲ ಅಂತ ಹೇಳ್ಬಿಟ್ಟು ಬರೀ ಪುರುಷರನ್ನೇ ಟಾರ್ಗೆಟ್ ಮಾಡಿದ್ದಾರೆ, ಹಿಂದೂ
ಟಾರ್ಗೆಟ್
ಹೌದು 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 ಹೌದು.
ಪುರುಷರನ್ನೇ ಟಾರ್ಗೆಟ್ ಮಾಡಿದ್ದಾರೆ.
ಮಾಡಿದ್ದಾರೆ.
ಈಗ ನಮ್ಮ ಮನೇಲಿ ನಮ್ಮ ತಂದೆ ಇವತ್ತು ಕೂಡ ಹೇಳ್ತಾ ಇದ್ರು, ಮೊದಲು ಮಾನವನಾಗು, ಏನಾದರೂ ಆಗು ಮೊದಲು ಮಾನವನಾಗು ಅಂತ
ಹೌದು, ಖಂಡಿತ ಖಂಡಿತ.
ಮಾನವರಾಗು.
ಹೇಳಿ. ಇವರಲ್ಲಿ ಅದನ್ನ ಹೇಳ್ಕೊಡಲ್ಲ, ಅದು ಧರ್ಮ ಯಾವುದೂ ಇಲ್ಲ.
ಇವ್ರ ಧರ್ಮನೇ ಇಲ್ಲ ಸರ್.
ಸೊ ಅವ್ರು ಹೇಳ್ಕೊಡೋದೇ ಸಾಯಿಸ್ಬೇಕು ಬೇರೆ ಧರ್ಮದವ್ರನ್ನ. ಆಕ್ಚುಲಿ ಕುರಾನಲ್ಲಿ ಏನ್ ಹೇಳುತ್ತೆ, ನಾನು ಇದನ್ನೊಂದು ಹೇಳಲೇಬೇಕು ಈ ಸಂದರ್ಭದಲ್ಲಿ.
ಎಸ್, ಖಂಡಿತ.
ಅದು ಒಂದು ಧರ್ಮ ಗ್ರಂಥ, ನಮ್ಮ ಭಗವದ್ಗೀತೆ ಹೇಗೋ ಅದು ಒಂದು.
ಹೌದು.
ಸೊ ಕುರಾನಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಫಸ್ಟ್ ನಿಮ್ಮ ಧರ್ಮವನ್ನ ಅರ್ಥ ಮಾಡ್ಕೊಳ್ಳಿ, ಅರ್ಥೈಸ್ಕೊಂಡು ಅದನ್ನ ಫಾಲೋ ಮಾಡಿ.
ಓಕೆ.
ಹಾಗೆ ಬೇರೆ ಧರ್ಮಗಳಿಗೂ ಅಷ್ಟೇ ಪ್ರಾಮುಖ್ಯತೆ, ಗೌರವವನ್ನ ಕೊಡಿ, ಜಗಳ ಮಾಡಬೇಡಿ, ಹಿಂಸೆ ಮಾಡಬೇಡಿ ಅನ್ನೋದನ್ನೇ ಹೇಳುತ್ತೆ. ಅದನ್ನ ಹೊರತುಪಡಿಸಿ ಇವ್ರು ಅದನ್ನ ಬೇರೆ ಎಲ್ಲ ಮಾಡಕ್ಕೆ
Yes, okay
ಅದು ರಾಂಗ್ ಆಗಿ ಮಿಸ್ಗೈಡ್ ಮಾಡ್ತಾರೆ,
ನಿಂತ್ಬಿಟ್ಟಿದ್ದಾರೆ, wrong ಆಗಿ
okay okay.
Misguide
misguide ಮಾಡ್ತಾರೆ.
Yes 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 yes
ಮಾಡ್ತಿದ್ದಾರೆ ಅವರು.
S.
yes. ಒಟ್ಟಿನಲ್ಲಿ ಜಮ್ಮು ಕಾಶ್ಮೀರವನ್ನ ಉಗ್ರರು ಟಾರ್ಗೆಟ್ ಮಾಡಿದ್ದಾರೆ. ಆದರೆ ಈ ಉಗ್ರತ್ವದ ಹೊಣೆಯನ್ನ ಯಾವ ಸಂಘಟನೆ ಹೊತ್ಕೊಳ್ಬೇಕಾಗಿದೆ ಮತ್ತು ಎಷ್ಟು ಜನ ಸತ್ತಿದ್ದಾರೆ ಅನ್ನೋದು ಕೂಡ ಈಗ ಕೇಂದ್ರ ಸರ್ಕಾರ ಕೂಡ ಘೋಷಣೆ ಮಾಡಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.